ಎಲ್ಲ ಹುಬ್ಬಳ್ಳಿ ಜನತೆಗೆ ಚಲೋ ಇದಾರೇನ್ರಿ? ತುಂಬಾನೇ ಖುಷಿ ಆಗ್ತಿದೆ ನಿಮ್ಮನ್ನೆಲ್ಲರೂ ನೋಡಿದಾಗ. ಓಣ ಓಣ.
ಏ ಇರ್ಲತ್ತಮ್ಮ, ಅವ್ರು ಮಾತಾಡಕತ್ತಾರ.
ಮೊದಲನೇದಾಗಿ ನೀವು ಹೇಳಿದ್ರಿ ಗೊತ್ತಾ, ತೋಳು ಬಲ ಅಂತ.
ಹ್ಞೂ ಸರ್.
ಅವರು ನಮಗೆಲ್ಲ ಬಲ
ಆ ಆ
ಅಲ್ವಾ? ನಮ್ಮೆಲ್ಲರ ನೆಚ್ಚಿನ box office Sultan, the one and only D boss Darshan sir ಅವರ Kaatera ಇವತ್ತು ಟ್ರೈಲರ್ ಲಾಂಚ್ ಆಯಿತು. ಅದ್ದೂರಿಯಾದಂಥ ಒಂದು ಟ್ರೈಲರ್. ಆ್ಯಕ್ಚುಲಿ ಕಂಟೆಂಟ್ ಭಾಳನೇ ಇಂಪಾರ್ಟೆಂಟ್. ಇವತ್ತು ಕಂಟೆಂಟ್ ಹೀರೋ ಅಂತಾರೆ, ಭಾಳನೇ ಚೆನ್ನಾಗಿ ಮಾಡಿಸಿದ್ದಾರೆ ತರುಣ್ ಸುಧೀರ್ ಅವರು, ನಮ್ಮ ಬ್ರದರ್ ತರುಣ್ ಅವರು. ಇಲ್ಲಿ ಇದೇ ವೇದಿಕೆಯಲ್ಲಿ ನಾನು ಇದು ಎರಡನೇ ಸಲ ಬರ್ತಿದ್ದೀನಿ. ಯಾಕಂದರೆ ಪ್ರೀವಿಯಸ್ ಆಗಿ ರಾಬರ್ಟ್ ಸಿನಿಮಾಗೆ ಬಂದಿದ್ದೆ, ನಿಮ್ಮೆಲ್ಲರೂ ಎದುರುಗಡೆ ರಾಘವನಾಗಿ ಬಂದಿದ್ದೆ. ಅದಕ್ಕೂ ಸಾಥ್ ಕೊಟ್ಟಿದ್ದ ನಮ್ಮ ರಾಬರ್ಟ್ darshan ಸರ್ ಅವರಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ. ಬ್ರದರ್ ಫ್ರಮ್ ನದರ್ ಮದರ್ ಓಂಪ, ಖಂಡಿತ ಅದು ಬರೀ ಲಿರಿಕ್ಸ್ಗೆ ಅಂತ ಬರ್ದಿದ್ದಲ್ಲ, ನಿಜವಾಗ್ಲೂ ಬ್ರದರ್ ಫ್ರಮ್ ನದರ್ ಮದರ್. ನಮ್ಮೆಲ್ರಿಗೂ, ನನಗಾಗ್ಲಿ, ಅಭಿಗಾಗ್ಲಿ, ಅಥವಾ ಯಶಸ್ಗಾಗ್ಲಿ, ಅಥವಾ ತರುಣ್ಗಾಗ್ಲಿ, ಭಾಳಷ್ಟು ಜನಕ್ಕೆ ಇವತ್ತು ಸಪೋರ್ಟ್ ಮಾಡ್ತಿದ್ದಾರೆ. ಅದೊಂದು ದೊಡ್ಡ ಆಲದ ಮರ. ಸೊ ಅವ್ರಿಗೆ ನಾನು ಹೃತ್ಪೂರ್ವಕ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ. ಹಾಗೆ ಆರಾಧನಾ ಅವರು ಆಗಲೇ ಹೇಳ್ತಿದ್ರು, you look very beautiful ಆರಾಧನಾ ಅವರೇ. ಆ್ಯಂಡ್ ನೀವೊಂದು ಮಾತು ಹೇಳಿದ್ರಿ ಇದೇ ಸ್ಟೇಜ್ ಮೇಲೆ, ನಿಮ್ಮ ಅಂದರೆ ನಮ್ಮ ರಾಮು ಸರ್ ಬಗ್ಗೆ, ನಮ್ಮ ಅಂದರೆ ತಂದೆಯವ್ರ ಬಗ್ಗೆ ಮಾತಾಡ್ತಾ ಇರ್ಬೇಕಾದ್ರೆ ಹೇಳಿದ್ರಿ, ತಂದೆಯವರು ಇಲ್ಲ ಅಂದ್ರೂ ಪರವಾಗಿಲ್ಲ, ನಮಗೆಲ್ಲ ತಂದೆ ತಾಯಿ ಇವತ್ತು ಕರ್ನಾಟಕದ ಜನತೆ ನಮಗೆಲ್ರಿಗೂ ಆಶೀರ್ವಾದ ಮಾಡ್ತಾರೆ, ನಮ್ಮನ್ನೆಲ್ಲ ಇವತ್ತಿನವರೆಗೂ ನಮ್ಗೆ ಅನ್ನ ಹಾಕಿ ಇವತ್ತವರೆಗೂ ಸಾಕ್ತಿದ್ದಾರೆ. ಪ್ರತಿಯೊಬ್ಬ ಅಭಿಮಾನಿಗಳಿಗೂ, ಅಂದರೆ ಎಸ್ಪೆಷಲಿ ಡಿ ಬಾಸ್ ಅವರ ಸೆಲೆಬ್ರಿಟಿಗಳಿಗೆ ನಾವು ಅವರೆಲ್ರಿಗೂ ಪಾದಕ್ಕೆ ನಮಸ್ಕಾರ ಮಾಡಿ ನಾನು thanks ಹೇಳೋಕೆ ಇಷ್ಟಪಡ್ತೀನಿ. ಖಂಡಿತ ಅಮ್ಮ, ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದೀರಾ, ತುಂಬ ಚೆನ್ನಾಗಿ ಕಾಣಿಸ್ತಿದ್ದೀರಾ. And of course Malashri ma'am, you're awesome. And ಎಲ್ಲ ಕಲಾವಿದರಿಗೂ ಒಳ್ಳೇದಾಗ್ಲಿ. ಆ್ಯಂಡ್ ರಾಕ್ಲೈನ್ ಪ್ರೊಡಕ್ಷನಲ್ಲಿ ಇವತ್ತು ಈ ಸಿನಿಮಾ ಬರ್ತಿದೆ. ಡೇಟ್ ಎಲ್ರಿಗೂ ಜ್ಞಾಪಕ ಇದೆ ತಾನೆ? ಖಂಡಿತ ಜ್ಞಾಪಕ ಇರುತ್ತೆ. 21ನೇ ತಾರೀಕು, ಇದೇ ಡಿಸೆಂಬರ್ 21ನೇ ತಾರೀಕು, 29ನೇ ತಾರೀಕು. ಅಲ್ಲ, ನಾನು ಚೆಕ್ ಮಾಡಿದೆ ನೀವು ಕರೆಕ್ಟ್ ಆಗಿದ್ದೀರಾ
Common
ಅಲ್ಲ, ಇಲ್ಲಿಂದ ಒಂಚೂರು ಹಿಂಗೆ ಎತ್ಕೊಂಡೆ.
common.
29ನೇ ತಾರೀಕು ರಾಜ್ಯಾದ್ಯಂತ ರಿಲೀಸ್ ಆಗ್ತಿದೆ. ಸೊ ದಯವಿಟ್ಟು ನೋಡಿ, ಹರಿಸಿ, ಆಶೀರ್ವದಿಸಿ ಅಂತ ಕೇಳ್ಕೊತೀನಿ. ಆ್ಯಂಡ್ ಅಫ್ಕೋರ್ಸ್ ನಮ್ಮ ಎಲ್ಲ ತಮ್ಮಂದಿರಾದ ನಮ್ಮ ಯಂಗೆಸ್ಟ್ ಬ್ರದರ್ ಅಭಿಷೇಕ್ ಅಂಬರೀಷ್ ಅವರು ಬಂದಿದ್ದಾರೆ. ಆ್ಯಂಡ್ ಯಶಸ್ ಸೂರ್ಯ ಅವರು, ಆ್ಯಂಡ್ ಧನು, ಆ್ಯಂಡ್ ನಮ್ಮ ಅಲೋಕು, ಆ್ಯಂಡ್ ಮೇಘಾ ಶೆಟ್ಟಿ ಅವರು. ಸೊ ಎಲ್ಲ ಇಡೀ ಚಿತ್ರತಂಡ ಎಲ್ಲರೂ ಬಂದಿದ್ದಾರೆ. ಸೊ ಎಲ್ರಿಗೂ ಒಳ್ಳೇದಾಗಲಿ. ಹಾಗೆ ಎಲ್ಲ ಭಾಳಷ್ಟು ಪೊಲೀಸ್ ಸಿಬ್ಬಂದಿಗಳು ಎಲ್ರಿಗೂ sir thank you so much. ಎಲ್ರಿಗೂ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ. ಇಷ್ಟೊತ್ತು ತಾವೆಲ್ಲರೂ ನಿಂತ್ಕೊಂಡು ಆ್ಯಂಡ್ ನಮ್ಮ ಬಾಸ್ ಅಭಿಮಾನಿಗಳು. ಸೊ ಒಂದಂತೂ ಹೇಳೋಕ್ಕೆ ಇಷ್ಟಪಡ್ತೀನಿ, ನಾನು ನಿಮ್ಮಲ್ಲೊಬ್ಬ, ಅಂದರೆ darshan ಸರ್ ಅವರ ಕೋಟ್ಯಾಂತರ ಸೆಲೆಬ್ರಿಟೀಸಲ್ಲಿ ನಾನು ಒಬ್ಬನಾಗಿ ಬಂದಿದ್ದೀನಿ. ಸೊ ಅವರ ಅಭಿಮಾನಿಯಾಗಿ ನಾನು ಈ kaateraದ ಟ್ರೇಲರ್ ನೋಡಿದಾಗ ಅಮೇಝಿಂಗ್. ಎಸ್ಪೆಷಲಿ ಬಾಸ್, ನೀವು ಲಾಸ್ಟಲ್ಲ ಒಂದು ಓಲ್ಡ್ ಗೆಟಪಲ್ಲಿ ಬರ್ತಿರಲ್ಲ ಬಾಸ್, ಸೂಪರ್. ನಾನು ಅದಕ್ಕೋಸ್ಕರ ಎಲ್ಲರೂ ಅಭಿಮಾನಿಗಳು, ನಾನು ಅಭಿಮಾನಿಯಾಗಿ ವೆಯ್ಟ್ ಮಾಡ್ತಿರ್ತೀನಿ. ಸೊ ಒಳ್ಳೇದಾಗಲಿ ಎಲ್ಲ ಅಭಿಮಾನಿಗಳಿಗೂ, ಆ ಭಗವಂತ ಆಯುಷ್ ಆರೋಗ್ಯ ಕೊಟ್ಟು ನೂರಾರು ವರ್ಷ ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ. ಜೈ Karnataka.
Thank you sir, thank you. ಈಗ ಅಭಿಷೇಕ್ ಅವರೇ,
ಏನೋ ಕೇಳಿದೆ
ಏನು ಡೈಲಾಗ್ ಹೇಳ್ಬೇಕಂತೆ ಸರ್?
ಡೈಲಾಗ್
ಡೈಲಾಗ್ ಹೇಳ್ಬೇಕಂತೆ. ಹೇಳಿ ಹೇಳಿ ಸರ್, ಹೇಳಿ ಸರ್.
ಯಾ ರಾಬರ್ಟಾ? ರಾಬರ್ಟ್ ಡೈಲಾಗಾ? ನವಗ್ರಹನಾ? ಜಗ್ಗು ಬಸ್ಸು ಹಾರ್ಬರ್ ತಲುಪಲ್ಲ. ಧನ್ಯವಾದಗಳಪ್ಪ, thank you, thank you.
Super. ಏ ಬರ್ಲಪ್ಪ ವಿಸಿಲ್ಸ್, ವಿಸಿಲ್ಸ್ ಬರ್ಲಿ. ಅಭಿಷೇಕ್ ಅವ್ರು ಮಾತಾಡಕ್ಕಿಂತ ಮುಂಚೆ ಈ ಲೆಫ್ಟ್ ಸೈಡು ಒಂದ್ ಸ್ವಲ್ಪ ಶಕ್ತಿ ಸ್ವಲ್ಪ ಜಾಸ್ತಿ ಆಗ್ಲಿ ಅಂತ ನನ್ನ ಆಸೆ. ಧನ್ವೀರ್, ಈ ನೀವು ಇಲ್ಲಿ ಬಂದು ನಿಂತ್ಕೊಂಡ್ರೆ ನೋಡಿ ಒಂದು ಕಂಪ್ಲೀಟ್ ಪಿಕ್ಚರ್ ಆಗುತ್ತೆ. ಧನ್ವೀರ್ ಪ್ಲೀಸ್ ಬನ್ನಿ, ಪ್ಲೀಸ್ ಬನ್ನಿ. ಕೈವಾ, ಆಮೇಲೆ ಬ್ಯಾಡ್ ಮ್ಯಾನರ್ಸು, ಫೈಟರು ಎಲ್ಲ ಒಟ್ಟಿಗೆ ನಾವು ಸೆಲೆಬ್ರೇಟ್ ಮಾಡಬೇಕು. kaatera ಗರಡಿ, kaatera ನೆಲ್ಸನ್ನು.
ಧನ್ವೀರ್ ಅವ್ರು ಬಂದ್ರೆ ಇಲ್ಲೊಂದು ಅದ್ಭುತವಾದಂತ ವಿಷಯ ನಡೆಯುತ್ತೆ.
ಮೂಮೆಂಟು.
ಛೇ ಛೇ, ಇಲ್ಲೊಂದು ಮೂಮೆಂಟ್ ಆಗುತ್ತೆ ಸರ್, ಇದೊಂದು ಮೂಮೆಂಟ್ ಆಗಿ ಕ್ರಿಯೇಟ್ ಆಗುತ್ತೆ ಸರ್.
ಅಲ್ವಾ? ಹೌದಾ?
ಹಾ ಧನ್ವೀರ್, ನೀವು ಸುಮ್ಮನೆ ನಿಂತ್ಕೊಳ್ಳಿ ಅಭಿ ಪಕ್ಕದಲ್ಲಿ ಅಷ್ಟೇ. ಎಸ್ ಅಭಿಷೇಕ್ ಅವರೇ, ಗರ್ಜಿಸಿ ಯಂಗ್ ರೆಬಲ್.
ನಮಸ್ಕಾರ ರೀ, ಆರಾಮಿದ್ದೀರಿ? ಎಲ್ರಿಗೂ ಶರಣೋ ಶರಣಾರ್ಥಿ. ಹುಬ್ಬಳ್ಳಿ ಮಂದಿಗೆ ಈ ಮಂಡ್ಯದ ಗಂಡು ಮಗನ ಕಡೆಯಿಂದ ಪ್ರೀತಿಯ ನಮಸ್ಕಾರಗಳು ಕಣಣ್ಣ. ನಾನೇನು ಜಾಸ್ತಿ ಮಾತಾಡೋಕೆ ಹೋಗಲ್ಲ, ಯಾಕಂದ್ರೆ ಟೈಗರ್ ಅಷ್ಟು ಚೆನ್ನಾಗಿ ಮಾತಾಡೋಕ್ಕೂ ನನಗಂತೂ ಬರಲ್ಲ.
ಓ, ಎಲ್ಲರಿಗಿಂತ ಹಿಂದೆ ಸೀಟಲ್ಲಿ ಕೂತ್ಕೊಂಡು ಮಾತಾಡಿದ್ದೆ ಇವರು.
ಒಂದ್ ಹೇಳಕ್ಕೆ ಇಷ್ಟಪಡ್ತೀನಿ, ಇವತ್ತಿಗೆ ಈ ಪಿಕ್ಚರ್ ಆಗಲಿ, ಈ ಪ್ರೊಡಕ್ಷನ್ಗಾಗಲಿ, ಈ ಡೈರೆಕ್ಟ್ರಿಗಾಗಲಿ, ಇಲ್ಲ ನಮ್ಮಣ್ಣ ಇಂಥ ದೊಡ್ಡ ಹೀರೋಗಾಗಲಿ, ನಾವು ಬರ್ದೇ ಇದ್ರೂ ಸಹ ಈ ಸಿನಿಮಾಗೆ ಪ್ರಮೋಷನ್ಗಂತೂ ನಾವು ಬಂದಿಲ್ಲ. ಪ್ರೀತಿಗೋಸ್ಕರ ಇಷ್ಟು ಜನ ನಾವು ಬಂದಿದ್ದೀವಣ್ಣ.
ಹೌದು,
ಅವ್ರು ಕೊಡೋ ಪ್ರೀತಿಗೆ, ಅವ್ರು ಕೊಡೋ ಪ್ರೋತ್ಸಾಹಕ್ಕೆ ನಮ್ಮಲ್ಲಿ ಶಕ್ತಿ ತುಂಬ್ತಾರಲ್ಲ, ಅದೇ ಒಂದು ಶಕ್ತಿಗೋಸ್ಕರ ನಾವಿಲ್ಲಿ ಬಂದಿದ್ದೀವಿ. ಹುಬ್ಬಳ್ಳಿ ಮಂದಿಯಿಂದ ನನಗೆ ಒಂದೇ ವಿನಂತಿ, ನಾನೇನು ಜಾಸ್ತಿ ಕೇಳಲ್ಲ, ಜಾಸ್ತಿ ಮಾತಾಡೋದಿಲ್ಲ. ನಾನು ನಿಮ್ಮನ್ನೇ ಕೇಳ್ತೀನಿ ಪ್ರಶ್ನೆ, ನೀವು ನನಗೆ ಉತ್ತರ ಕೊಡಬೇಕಾಗತ್ತೆ. ಕೊಡ್ತೀರಾ? ಡಿಸೆಂಬರ್ ಎಂಡ್ಗೆ ಯಾವತ್ತು ಬರುತ್ತೆ ಪಿಕ್ಚರು? ಯಾವತ್ತಣ್ಣ? ಪಿಕ್ಚರ್ ಹೆಸರೇನು? ಸಾರಿ, ಹೀರೋ ಯಾರು? ಮತ್ತೊಮ್ಮೆ ಪ್ಲೀಸ್, ಸ್ವಲ್ಪ ಜೋರಾಗಿ.
D boss.
ನಿಮಗೆ ಚೆನ್ನಾಗಿ ಗೊತ್ತಿದೆ, ನಮಗೂ ಗೊತ್ತಿದೆ. ನಾವು ಬಂದಿರೋದು ಒಂದೇ reason, one person, one human, ಒಂದೇ ಸ್ಟ್ರೆಂತ್, ಒಂದೇ ಪ್ರೀತಿ, ನಮ್ಮ ಅಣ್ಣ.
ಕಿಲ್ಲರ್ ಅಂತಿದ್ದಾರೆ ಸರ್. ಕಾಟೇಗ kaatera.
ನೀವೆಷ್ಟೇ ಸೀನಿಯರ್, ನೀವು ನನಗೆ ಹೇಳ್ಬೋದು ಮಾತಾಡಬೇಡ ಅಂತ, ಅವ್ರ ಕೂಗನ್ನ ಯಾರು ಸೈಲೆಂಟ್ ಮಾಡೋಕ್ಕಾಗಲ್ಲ.
ಓ
ನಿಮ್ಮ ಪ್ರೀತಿ ಪ್ರೋತ್ಸಾಹ, ಯಾಕಂದ್ರೆ ನನ್ನ ಸಿನಿಮಾನೂ ಬಂತು ಇತ್ತೀಚಿನ ದಿನಗಳಲ್ಲಿ, ಇವನ್ ಸಿನಿಮಾನೂ ಬಂತು, ನಮ್ಮ ಧನ್ವೀರ್ ಸಿನಿಮಾನೂ ಬಂತು. ತಮ್ಮಂದಿರಿಗೆ ಇಷ್ಟು ಪ್ರೀತಿ ಪ್ರೋತ್ಸಾಹ ಕೊಟ್ಟಿದ್ದೀರ, ನಮ್ಮ ಅಣ್ಣನ್ ಯಾವ ರೀತಿ ಗೆಲ್ಸ್ಕೊಡ್ತೀರ ಅಂತ ನನಗೆ ಚೆನ್ನಾಗಿ ಗೊತ್ತಿದೆ ಬಾಣ. ಸೂಪರ್. ಸೊ ಯಾವತ್ತು ಅಲ್ಲ, ಯಶಸ್ಸು ಬಂತು, ನಾವೆಲ್ಲ ಒಟ್ಟಿಗೆ ಬಂದಿದ್ದೀವಿ. ಇದೇ ಪ್ರೀತಿ ಪ್ರೋತ್ಸಾಹ ಅಣ್ಣನ ಮೇಲೆ ಸದಾಕಾಲ ಇರುತ್ತೆ ಅಂತ ಒಂದು ನಂಬಿಕೆ ಇಟ್ಕೊಂಡು ನಮ್ಮೇಲೂ ಇರಲಿ ಅಂತ ನಾನು ಸ್ವಲ್ಪ ಕೇಳ್ಕೊಂಡು, ಯಾಕಂದ್ರೆ ಸ್ವಲ್ಪ ಸ್ವಾರ್ಥಿನೂ ಇರ್ಬೇಕಲ್ಲ. Thank you so much Hubballi ಮಂದಿಗೆ. ಟ್ರೇಲರ್ ಈಗಷ್ಟೇ ನೋಡಿದ್ರಿ, ಟ್ರೇಲರ್ ಹೆಂಗಿತ್ತಣ್ಣ ಹೇಳೋಣ?
ಟ್ರೇಲರೇ ಇಷ್ಟ ಅಂದಮೇಲೆ ಪಿಕ್ಚರ್ ಯಾವ ಲೆವೆಲ್ಗಿರುತ್ತೆ ಅಂತ ಗೊತ್ತಾನೆ. Thank you so much. ನಮ್ಮೆಲ್ಲರಿಗೂ ಒಂದು ಅವಕಾಶ ಕೊಟ್ಟಿದ್ದೀರಾ, ಒಂದೆರಡು ಕ್ಷಣ ಮಾತಾಡೋಕ್ಕೂ ಒಂದು ಅವಕಾಶ ಕೊಟ್ಟಿದ್ದೀರಾ. Thank you. ಯಾಕಂದರೆ ನೀವು ಯಾರನ್ನೂ ಮಾತಾಡೋಕ್ಕೆ ಬಿಟ್ಟಿಲ್ಲ. ನಾವು ಜಾಸ್ತಿ ಮಾತಾಡೋಕೆ ಹೋಗಬಾರ್ದು, ಯಾಕಂದರೆ ಗೊತ್ತು ಒಬ್ಬರ ಮಾತು ಕಾಯ್ತಾ ಇದ್ದೀರಾ ಕಾತ್ರದಿಂದ ಅಂತ. ನಿಮ್ಮಂಗೆ ನಾವು ಕೂಡ ಇವತ್ತು ನಾವೆಲ್ಲರೂ ಸ್ನೇಹಿತರಾಗೋ, ಅಣ್ಣ ತಮ್ಮಂದಿರಾಗೋ, ಅಭಿಮಾನಿಗಳಾಗೋ ನಾವು ಬಂದಿದ್ದೀವಿ. ನಿಜ ಹೇಳ್ಬೇಕಂದ್ರೆ ನಾವೆಲ್ಲ ಸೆಲೆಬ್ರಿಟಿಯಾಗಿ ಬಂದಿದ್ದೀವಿ. ಯಾಕಂದರೆ ಡಿ ಬಾಸ್ ಅಭಿಮಾನಿಗಳೆಲ್ಲ ಸೆಲೆಬ್ರಿಟಿಗಳೇ ನಾವು. ಸೊ ನಾವೆಲ್ಲ ಸೆಲೆಬ್ರಿಟಿಗಳಾಗಿ ಬಂದಿದ್ದೀವಿ. Thank you so much. Trailer ನೋಡಿದ್ದೀರಾ, ಪಿಕ್ಚರ್ನು ನೀವು ಖಂಡಿತವಾಗ್ಲೂ ನೋಡ್ತೀರಾ ಅನ್ನೋ ಒಂದು ನಂಬಿಕೆ ಇಟ್ಕೊಂಡು ನಿಮ್ಮ ಪ್ರೀತಿ, ಪ್ರೋತ್ಸಾಹ, ಆಶೀರ್ವಾದ ಕೋರುತ್ತಾ ನಿಮ್ಮ ಮನೆ ಮಗನಾಗಿ ಈ ಅಭಿಷೇಕ್ ಮಾಡ್ತಾರ ನಮಸ್ಕಾರಗಳನ್ನ ಎಲ್ಲರಿಗೂ. ಹಾಗೆ ಮಾತು ಮುಗಿಸ್ಕೋಕ್ ಮುಂಚೆ ನಮ್ಮ ರಾಕ್ ಅಂಕಲ್, ರಾಕ್ಲೈನ್ ಎಂಟರ್ಟೈನ್ಮೆಂಟ್ಸ್ 2 ವರ್ಷ 3 ವರ್ಷ ಆಯಿತು ಈ ನಿಮ್ಮ ಬ್ಯಾನಲ್ಲಿ ದೊಡ್ಡ ಸಕ್ಸಸ್ ಆಗಲಿ ಈ ಪಿಕ್ಚರ್ ಅಂತ ನಾನು ನಿಮ್ಗೆ ಆಲ್ the best ಹೇಳ್ತಾ, ಹಾಗೂ ನಮ್ಮ ತರುಣ್ ಸುಧೀರ್ ಜಿ ಎಲ್ಲಿದ್ದಾರೆ?
ಅವ್ರ ಪಾಪ ಡೈರೆಕ್ಷನ್ ಇಲ್ಲೂ ಡೈರೆಕ್ಷನ್ ಮಾಡ್ತಾ ಇದಾರೆ ಸರ್. ಕೂತ್ಕೊಳ್ಳಿ.
ಇಲ್ಲೇ ಇದ್ದಾರೆ.
ರಾಜ.
ತರುಣ್ ಬರ್ತೀರಾ? ಬರಲ್ವಾ? ಲಾಸ್ಟಿಗೆ ಬರ್ತೀರಾ? ಆಯ್ತು, ಅಲ್ಲೇ ರೀ. ರಾಬರ್ಟ್ ನೋಡಿದ್ದೀರಾ, ಚೌಕ ನೋಡಿದ್ದೀರಾ, ಈಗ kaatera ಅಲ್ಲಿ ತರುಣ್ ಅವ್ರ ಕೆಲಸ ಬೇರೆ ರೀತಿ ಬೇರೆ ಲೆವೆಲಲ್ಲಿ ನೋಡ್ತೀರಾ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಹೇಳಿಲ್ಲ ಅಂದರೆ ತಪ್ಪಾಗತ್ತೆ. Aradhana madam ji, you will be an asset to our industry ಮಾ, ನಿಮ್ಗೆ ತುಂಬ ಒಳ್ಳೇದಾಗುತ್ತೆ. Thank you, thank you so much.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.